I P L mega ಹರಾಜಿನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅನುಭವಿ ವೇಗದ ಬೌಲರ್ ಭುವನೇಶ್ವರ್ ಕುಮಾರ್ ಅವರನ್ನು ಖರೀದಿ ಮಾಡುವಲ್ಲಿ ಯಶಸ್ವಿಯಾಗಿದ್ದರು. ಈ ಮೂಲಕ ಆರ್ ಸಿ ಬಿಯ ಬೌಲಿಂಗ್ ಬಲ ಹೆಚ್ಚಿಸಲು ಆರ್ ಸಿ ಬಿ ತಂಡ ಮಾಡಿದ್ದ ಪ್ಲಾನ್ ವರ್ಕೌಟ್ ಆಗಿತ್ತು. ಭುವನೇಶ್ವರ್ ಕುಮಾರ್ ಜೊತೆ ಯಶ್ ದಯಾಳ್, ಹೇಜಲ್ವುಡ್, ನುವಾನ್ ತುಷಾರ ಆರ್ ಸಿ ಬಿ ಬೌಲಿಂಗ್ ಯೂನಿಟ್ನ ಸ್ಟ್ರೆಂತ್ ಆಗಿದ್ದಾರೆ. ಭುವನೇಶ್ವರ್ ಕುಮಾರ್ ಆರ್ ಸಿ ಬಿ ತಂಡಕ್ಕೆ ಬಂದಿದ್ದು ಬೌಲಿಂಗ್ ವಿಭಾಗದಲ್ಲಿ ಹೆಚ್ಚಿನ ಬಲ ತಂದಂತಾಗಿದೆ. ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ಆರ್ ಸಿ ಬಿ ತಂಡದಲ್ಲಿ ಭುವನೇಶ್ವರ್ ಕುಮಾರ್ ಇದ್ದರು. ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಹೈದರಾಬಾದ್ ತಂಡಕ್ಕೆ ಆಡಿದರು. ಮತ್ತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ ಸಿ ಬಿ ತಂಡಕ್ಕೆ ಆಡಲಿದ್ದಾರೆ. ಒಟ್ಟು I P ಎಲ್ನಲ್ಲಿ ನೂರ ಎಪ್ಪತ್ತಾರು ಪಂದ್ಯಗಳನ್ನು ಭುವನೇಶ್ವರ್ ಕುಮಾರ್ ಆಡಿದ್ದು, ಇವರ ಎಕಾನಮಿ ರೇಟ್ ಏಳು ಪಾಯಿಂಟ್ ಐದು ಆರು ಮತ್ತು ನೂರ ಎಂಬತ್ತೊಂದು ವಿಕೆಟ್ನ ಪಡೆದಿದ್ದಾರೆ. ಬಾಲಿಯ I P L ಹರಾಜಿನ ನಂತರ ಭುವನೇಶ್ವರ್ ಕುಮಾರ್ ಸಂದರ್ಶನವೊಂದರಲ್ಲಿ ಹೀಗೆ ಹೇಳಿದರು: ಆರ್ ಸಿ ಬಿ ತನ್ನನ್ನು ಖರೀದಿ ಮಾಡಿದ್ದು ನನಗೂ ಕೂಡ ಅಚ್ಚರಿ ಮೂಡಿಸಿದೆ ಅಂದರು. ಆರ್ ಸಿ ಬಿ ನನ್ನನ್ನು ಬಿಡ್ ಮಾಡುತ್ತೋ ಇಲ್ವೋ ಅಂತ ನನಗೆ ತಿಳಿತಿರಲಿಲ್ಲ. ಏಕೆಂದರೆ ಹರಾಜಿನಲ್ಲಿ ಏನು ಬೇಕಾದರೂ ಆಗ್ಬೋದು. ಆದರೆ ಆರ್ ಸಿ ಬಿ ನನ್ನನ್ನು ಬಿಡ್ ಮಾಡಿದ್ದು ತುಂಬ ಸಂತೋಷ ತಂದಿದೆ. ಇದಾದ ನಂತರ ತಂಡದ ನಿರ್ದೇಶಕರು, ಕೋಚ್ ಎಲ್ಲರೂ ನನಗೆ ಸಂದೇಶವನ್ನು ಕಳಿಸಿದ್ರು. ಆಗ ನನಗೆ ತುಂಬ ಖುಷಿಯಾಗಿತ್ತು ಅಂತ ಭುವನೇಶ್ವರ್ ಕುಮಾರ್ ಹೇಳ್ಕೊಂಡಿದ್ದಾರೆ. ನಿಜ ಹೇಳಬೇಕು ಅಂದರೆ ಆರ್ ಸಿ ಬಿಗೆ ವಾಪಸ್ ಬಂದಿದ್ದು ನನಗೆ ತುಂಬಾ ಖುಷಿಯಾಗಿದೆ. ಈ ತಂಡ ನನಗೆ ಹೊಸದೇನೂ ಅಲ್ಲ. ಹೆಚ್ಚಿನ ಆಟಗಾರರು ನನಗೆ ಪರಿಚಯವಿದ್ದಾರೆ. ಹೊಸ ಹುಡುಗರು ಕೂಡ ಇದ್ದಾರೆ. ಅವರನ್ನು ಕೂಡ ಭೇಟಿಯಾಗ್ತೇನೆ. ಅವರ ಜೊತೆ ಕೂಡ ನಾನು ಮಾತಾಡ್ತೇನೆ. ನಾನು ಆರ್ ಸಿ ಬಿ ತಂಡದಲ್ಲಿರೋದು ನನಗೆ ತುಂಬ ಖುಷಿ ಕೊಟ್ಟಿದೆ ಅಂದಿದ್ದಾರೆ. ಭುವನೇಶ್ವರ್ ಕುಮಾರ್ ಅವರು ಹತ್ತು ಪಾಯಿಂಟ್ ಏಳು ಐದು ಕೋಟಿಗೆ ಆರ್ ಸಿ ಬಿ ತಂಡದ ಪಾಲಾಗಿದ್ದರು. ಚಿನ್ನಸ್ವಾಮಿಯಲ್ಲಿ ಭುವನೇಶ್ವರ್ ಕುಮಾರ್ ಬೌಲಿಂಗ್ ಪರಿಣಾಮಕಾರಿಯಾಗಿದೆ. ಅವರನ್ನು ಆಯ್ಕೆ ಮಾಡಿರೋದು ಉತ್ತಮ ಆಯ್ಕೆ ಅಂತ ಮಾಜಿ ಕ್ರಿಕೆಟಿಗರು ವ್ಯಕ್ತಪಡಿಸಿದ್ದಾರೆ. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.